ಗ್ರಾಮ ದೇವತೆ ಗಂಗಮ್ಮನಿಗೆ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಇವತ್ತೇನು ಕೆ ಜಿ ಲಕ್ಷ್ಮೀ ಸರ್ ಹಾಲು ಉತ್ಪಾದಕ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದು ವಾರ್ಷಿಕ ಮಹಾಸಭೆ ಹಮ್ಮಿಕೊಂಡಿರುವುದು ಎಲ್ಲ ಗ್ರಾಮಸ್ಥರಿಗೂ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಈ ಭಾಗದ ನಿರ್ದೇಶಕರು ಆದ ನಮ್ಮ ಆತ್ಮೀಯರಾದ ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ಈ ಈ ತಾಲೂಕಿನ ಹಾಲು ನಿರ್ದೇಶಕರಾಗಿ ನಮ್ಮ ಊರಿಗೆ ಬಂದಿದ್ದಾರೆ. ಅವರು ನಮ್ಮ ಊರ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಪುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನಾರಾಯಣ ಸ್ವಾಮಿ ಮಂಜುಳಾ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಇಲ್ಲಿ ಡಿ ಎಂ ನಮ್ಮ ಕಿರಣ್ ಸರ್ ಅವರಿಗೆ, ಅದೇ ರೀತಿ ನಮ್ಮ ವಿಶ್ವನಾಥ್ ಬಿ ಎಸ್ ಅವರಿಗೆ, ಸದಸ್ಯರಾದ ಶಿವಕುಮಾರ್ ಅವರಿಗೆ, ಇನ್ನೊಂದು ರಘುಪತಿ ಅವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಅವರು ಬರ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ನಮ್ಗೆ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶನ ಆಗಿದ್ದಾರೆ ಅವರು. ಕಾರಣಾಂತರದಿಂದ ಅವರು ಎಂ ಎಲ್ ಎ ಅರ್ಜೆಂಟ್ ಎಲ್ಲಿ ಹೋಗ್ಬೇಕಂದ್ರು ಬರಲ್ಲ, ಇನ್ನೊಂದು ದಿವಸ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಈ ಸದಸ್ಯರಾದ ನಮ್ಮ ಕಮಿಟಿ ಸದಸ್ಯರ ಶಿವಕುಮಾರ್ ಅವರು, ನಾಗೇಶ್ವರ ಅವರಿಗೆ, ರಾಮಚಂದ್ರಪ್ಪ, ನಾರ್ಯಪ್ಪ, ಪಿಳ್ಳಪ್ಪ, ವೆಂಕಟೇಶಪ್ಪ, ಲಕ್ಷ್ಮೀದೇವಮ್ಮ, ಮಂಜುಳಮ್ಮ, ಸಕಲಮ್ಮ, ಹಾಗೆ ಈ ಊರಿನ ಹಿರಿಯರು, ಕಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ರಿಗೂ ಸ್ವಾಗತ ಕೊಡ್ತಾ, ಇವತ್ತು ನಮ್ಮದು ಹಾಲು ಉತ್ಪಾದನಾ ಸಂಘ ಸಂಘಕ್ಕೆ ಬಂದಿರುವ ನಮ್ಮ ಶಾಮಣ್ಣನವರು. ಇವತ್ತು ಅವ್ರು ಹೆಂಗಂದ್ರೆ ಶಾಮಣ್ಣವರು ಅಂದ್ರೆ ಅವರು ಏನು ಕರೆಕ್ಟ್ ಇದೆ ಅದೇ ಮಾತಾಡ್ತಾರೆ. ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾದಾಗ ಅವರು ಕಾರ್ಯಕರ್ತರು ನೋಡಿದ್ದೀವಿ ನಾವು. ಅವರು ಪಕ್ಷಪಾತ ಇಲ್ಲದ ಜನ ಕೆಲಸ ಮಾಡ್ತಾರೆ. ಯಾಕಂತ ಅವ್ರು ಈ ಅವ್ರ ಕೆಲಸ ಒಳ್ಳೆ ಹಾಲು ಘೋಷಣೆ ನಮ್ಗೀಗ. ಯಾಕಂದ್ರೆ ಇನ್ನೊಂದು ಹೇಳ್ತೀನಿ, ನಮ್ಗೆ ನಮ್ಮ ಎರಡ್ ಸಾವಿರದ ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಮ್ಮ ಹಾಲು ಘೋಷಣೆ ಬಂದಿದೆ. ಇಲ್ಲಿ ಇಲ್ಲಿ ಕೂತು ಪಂಚಾಯತಿ ಮಾಡಿದ್ರು. ನಮ್ಗೆ ಹಾಲು ಘೋಷಣೆ ಆ ತರ ಕೆಲಸ ಮಾಡ್ತಾರೆ, ಆ ತರ ಕೆಲಸ ಆ ತರ ಕೆಲಸ ಮಾಡ್ತಾರೆ ನಮ್ಮ ಶಾಮಣ್ಣವರು. ಆ ತರ ಈ ತಾಲೂಕಿನಲ್ಲಿ ನಮ್ಮ ಈ ಭಾಗದಲ್ಲಿ ಎಲ್ಲ ಒಳ್ಳೆ ರೈತರಿಗೆ ಕೆಲಸ ಮಾಡಿಕೊಂಡು ಮಾಡ್ತಾ ಅಂತ ಹೇಳ್ತಾ, ನಮ್ಗೆ ಈಗ ಸ್ವಲ್ಪ ಡಿಮ್ಯಾಂಡ್ ಇದೆ, ನಮ್ಗೆ ಹಾಲು ಕಮ್ಮಿ ಇದೆ. ನಮ್ದು ಸ್ವಲ್ಪ ಹಾಲು ಬಿ ಎಂ ಸಿಗೆ, ನಮ್ದು ಬಿ ಎಂ ಸಿ ದೊಡ್ಡದು. ಸಾವಿರ ಎರಡ್ ಸಾವಿರದ ಎರಡು ಬಂದ್ರೆ ನಮ್ಮ ನಮ್ಮ ಲಾಭದಿಂದಲೇ ಕಟ್ಟಾಗುತ್ತೆ. ಯಾಕಂದ್ರೆ ಸಂಬಳ ಕೊಡ್ಬೇಕು, ಕರೆಂಟ್ ಚಾರ್ಜ್ ಎಲ್ಲ ಜಾಸ್ತಿ ಆಗಿದೆ. ದಯವಿಟ್ಟು ಆಮೇಲೆ ಇನ್ನೊಂದು ಏನಂದ್ರೆ ನಿಮ್ಮ ಹತ್ರ ರಿಕ್ವೆಸ್ಟ್ ರಿಕ್ವೆಸ್ಟ್ ನಾವು ಬಂದಿದ್ರೆ ಹೇಳ್ತಾ ಇದ್ದೀನಿ. ಆದ್ರೆ ಪದ್ಮಾವತಿ ವಿ ಅನ್ನು ಕಾರ್ಯದರ್ಶಿಯಾದ ಅವರು ಇವ್ರು ಕಳಿಸಿದ್ದಾರೆ ನಮ್ಮ ಜಯಂತನವರು ನಾರಾಯಣಪ್ಪ ಅಂದ್ಬಿಟ್ಟು. ಡಿ ಸಿ ಸಿ ಬ್ಯಾಂಕ್ ಇಂದ ಲಾಸ್ಟ್ ಟೈಮ್ ನಮ್ಗೆ ಲೋನ್ ಕೊಟ್ಟಿದ್ರು, ಹಸುಗಳಿಗೂ ಕೊಟ್ಟಿದ್ರು, ಸ್ವಯಂ ಸಂಘಗಳಿಗೂ ಕೊಟ್ಟಿದ್ರು. ಅವಾಗ ಹಸು ಕೊಡ್ಸಿದ್ರು, ಒಳ್ಳೆ ಹಾಲು ಹಾಕ್ತಾ ಇದ್ರು. ಈಗ ಯಾಕಂದ್ರೆ ಒಂದು ಹಸು ತಗೊಂಡ್ರೆ ಪಾಪ ಹಾಲು ಹಾಕೊಳ್ತಾರೆ ಅಂದು ಈಗ D C C bank loan ನಿಲ್ಸ್ಬಿಟ್ಟಿದ್ದಾರೆ. ಅದು ಸ್ವಲ್ಪ ಇಳಿಸಿ ನೀವು ನಿಮ್ಮಿಂದ ಯಾರಿಗೇ ಆಗಲಿ ಅಧ್ಯಕ್ಷರಾಗ್ಲಿ ರಘುಪತಿನವ್ರಿಗೆ ಹೇಳಿ ಅದು ಹಾಲು ಲೋನ್ ಕೊಡಿಸ್ಬೇಕು. ಅದೇ ತರ ಮಹಿಳಾ ಸಂಘಗಳಿಗೆ ಲೋನ್ ಕೊಡ್ತಾ ಇದ್ದಾರೆ ಐವತ್ತು ಸಾವಿರ ಬಡ್ಡಿ ಇದರಲ್ಲಿ. ಅದೇ ರೀತಿ ಈಗ ನಿಲ್ಸ್ಬಿಟ್ಟಿದ್ದಾರೆ, ಸುಮಾರು ಮೂರ್ ನಾಲ್ಕು ವರ್ಷ ಆಯ್ತು. ಗೋವಿಂದಗೌಡರು ಇದ್ದಾಗ ಒಳ್ಳೆ ಕೆಲಸ ಮಾಡಿ ಕೊಡ್ತಾ ಇದ್ರು, ಈಗ ನಿಲ್ಸಿದ್ದಾರೆ. ಅದನ್ನು ಅದನ್ನು ಸ್ವಲ್ಪ ನೀವು ಮನವರಿಕೆ ಮಾಡಿ, ಇಲ್ಲ ನಮ್ಮ ಮಹಿಳೆಯರು ನಮ್ಮ ಅಕ್ಕ ತಂಗಿಯರು ಡಿಪಾಸಿಟ್ ಮಾಡಿದ್ದಾರೆ, ಅದನ್ನ ವಾಪಸ್ ಅನ್ನ ಕೊಡ್ಬೇಕು, ಇಲ್ಲಂದ್ರೆ ಲೋನ್ ಮುಖಾಂತರ ಲೋನ್ ಅನ್ನ ಕೊಡ್ಬೇಕಂತ ಹೇಳ್ತಾ ನಿಮ್ಮ ನಿಮ್ಮ ಹತ್ರ ಕಿರು ಮಾತು ಹೇಳ್ತಾ ಇದ್ದೀರಿ ಶ್ರಮಣವ್ರಿಗೆ. ಅದೇ ರೀತಿ ನಮ್ಮ ಡೈರಿಗೆ ಬಿ ಎಂ ಸಿ ಮೂರು ಸಾವಿರದ ಐನೂರು ನಮ್ದು ದೊಡ್ಡದು ಇದು ಕ್ಯಾನ್, ಇದು ಟ್ಯಾಂಕು. ಆ ಟ್ಯಾಂಕ್ ಇದು ಸಾವಿರದ ಎಂಟುನೂರು ಎರಡ್ ಸಾವಿರ ಬರ್ತದೆ, ಸಾಕಾಗ್ತಾ ಇಲ್ಲ. ಸ್ವಲ್ಪ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ, ನಮಗೊಂದು ಎರಡೂವರೆ ಸಾವಿರವರೆಗೂ ಹಾಲು ಹಾಕೊಡ್ಬೇಕೆಂದು ನಿಮ್ಗೆ ಬಿ ಎಂ ಸರ್ಗೂ ನಮ್ಮ ಶ್ಯಾಮಣ್ಣವ್ರಿಗೂ ಹೇಳ್ತಾ ಇದ್ದೀರಿ. ಅದೇ ರೀತಿ ಇಲ್ಲಿ ಯಾಕಂದ್ರೆ ಕ್ವಾಲಿಟಿ ಚೆನ್ನಾಗಿ ಕೊಟ್ರೆ ನಮ್ಗೂ ಹಾಲು ಚೆನ್ನಾಗಿ ಬರುತ್ತೆ. ಕ್ವಾಲಿಟಿ ಕೊಡಲ್ಲ ಅಂದ್ರೆ ನಮ್ಗೆ ರೇಟ್ ಬರಲ್ಲ, ಐದು ರೂಪಾಯಿ ಬಿಲ್ ಬರಲ್ಲ. ಯಾಕಂದ್ರೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಅಯ್ಯೋ ನಾವು ಡಿಗ್ರಿ ಆಗಿಲ್ಲ ಅಂತ ಹಂಗೆಲ್ಲ ಮಾತಾಡಿದ್ರೆ ಈಗ ಇಲ್ಲಿ ಜಾಸ್ತಿ ಇದು ಮಾಡಿ ಸ್ಟ್ರಿಕ್ಟ್ ಮಾಡ್ಬಿಟ್ಟಿದ್ದಾರೆ. ಈಗ ಅದು ಕ್ವಾಲಿಟಿ ಕೊಡ್ಬೇಕು ಹಾಲು, ನಾವು ಒಳ್ಳೆ ಕ್ವಾಲಿಟಿ ಕೊಟ್ರೆ ಒಳ್ಳೆ ರೇಟ್ ಬರುತ್ತೆ. ಆ ತರ ಹೇಳ್ತಾ ನನ್ಗೆ ಇಲ್ಲಿ ಇವತ್ತು ನಮ್ಮ ಜಿ ಬಿ ಎಂ ಎಲ್ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ರಿಗೂ ನಮಸ್ಕರಿಸ್ತಾ, ಜೈ ಕರ್ನಾಟಕ, ಜೈ ಭಾರತ.